ನಾಲ್ಕು ಕೇಸ್ಗಳನ್ನ ನನ್ನ ಮೇಲೆ ಹಾಕುದು ಅದು ಒಂದು ಭಾಗ ಸಿದ್ದರಾಮಯ್ಯ ಅವ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ ಕಾಂಗ್ರೆಸ್ ನಾಯಕರು ಕೇಳಲಿಕ್ಕೆ ಬಯಸ್ತೀನಿ ಮೇಲೆ ನೆನ್ನೆ ಜಸ್ಟ್ ಒಂದು ಗವರ್ನರ್ ಅವರಿಂದ ಸಂವಿಧಾನದ ಹೆಡ್ ಅವರು ಯಾವ ಒಂದು ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಅಂತ ಹೇಳಿ ಪ್ರಾಸಿಕ್ಯೂಷನ್ಗೂ ಅಲ್ಲ ತನಿಖೆ ಮಾಡಲಿಕ್ಕೆ ಹ್ಞೂ ಕೊಟ್ಟಿರ್ತಕ್ಕಂಥದ್ದಕ್ಕೆ ನಿನ್ನೆಯಿಂದ ಏನೋ ರಾಜ್ಯದೊಳಗೆ ಸಂವಿಧಾನದ ಬಿಕ್ಕಟ್ಟು ರಾಜ್ಯ ಸರ್ಕಾರ ಅಸ್ಥಿರಗೊಳಿಸೋದು ನಡೆಸ್ತಾ ಇದಾರಲ್ಲ ಪ್ರತಿಭಟನೆ ಪಾರ್ಲಿಮೆಂಟ್ ನಲ್ಲಿ ನಡೆಸಿದಾರಲ್ಲ ಸಂವಿಧಾನವನ್ನ ಸರ್ವನಾಶ ಮಾಡ ಕೊಟ್ಟು ಬಿಟ್ಟವ್ರೆ ಅವರು ಓದ್ ತಗೋಳಕ್ ಬಂದ್ರಲ್ಲಪ್ಪ ಸಂವಿಧಾನದ ಬುಕ್ ಇಟ್ಕೊಂಡು ಹಾಂ ಕೆಂಪು ಕಿಟ್ಟು ಇದೇ ಸಂವಿಧಾನದ ರಕ್ಷಣೆ ನೆನೆಯಿಂದ ಪ್ರಾರಂಭ ಮಾಡಿದಿರಲ್ಲ ನಿಮಗೂ ನನಗೂ ಇರೋ ವ್ಯತ್ಯಾಸ ಸಿದ್ದರಾಮಯ್ಯವರೇ ಸಿದ್ದರಾಮಯ್ಯವ್ರ ಮಂತ್ರಿ ಮಂಡದ ಎಲ್ಲ ಸದಸ್ಯರಿಗೆ ಹೇಳ್ತೀನಿ ಪಾಪ ನೆನ್ನೆ ಬೆಳಗ್ಗೆಯಿಂದ ಎಲ್ಲ ಸಿದ್ದರಾಮಯ್ಯವರಿಂದ ಪ್ರಾರಂಭ ಆಗಿ ಎಲ್ಲ ಮಂತ್ರಿಗಳು ಕುಮಾರಸ್ವಾಮಿ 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 ಧ್ಯಾನ ಮಾಡಿದ್ದಾರೆ ಅಂದರೆ ನವೆಂಬರ್ ತಿಂಗಳಿನಲ್ಲಿ ಕುಮಾರಸ್ವಾಮಿ ಮೇಲೆ ನಾವು ಗವರ್ನರ್ ಮುಂದೆ ಒಂದು ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ಗೆ ಕಳಿಸಿದೀವಿ ಅಂತ ಯಾರು ಕಳಿಸಿದ್ದದು ಪ್ರಾಸಿಕ್ಯೂಷನ್ ಅವಶ್ಯಕತೆ ಇದೆಯಾ ನಾನು ಅದಕ್ಕೆ ಮೊದಲೇ ಹೇಳಿದ್ದು ಎರಡ್ ಸಾವಿರದ ಹನ್ನೊಂದು ಒಂದು ಭಾಗ ಎರಡು ಸಾವಿರದ ಆರರಲ್ಲಿ ನಾನು ಮುಖ್ಯಮಂತ್ರಿಯಾದ ಎರಡೇ ತಿಂಗಳಿಗೆ ಎರಡು ತಿಂಗಳು ಆಗಿರಲಿವನಲ್ಲ ಬಿಡೋಣ ನೂರ ಐವತ್ತು ಕೋಟಿ ಹಣ ಸಂಗ್ರಹ ಮಾಡಿದ್ದೇನೆ ಗಣಿಗಾರಿಕೆ ಮಾಲೀಕರ ಹತ್ರ ಅಂತ ಹೇಳಿ ನನ್ನ ಮೇಲೆ ಒಂದು ಆಪಾದನೆ ಬಂತು ಅದನ್ನು ಹೈದರಾಬಾದ್ಗೆ ಹೋಗಿ ಪಾಪ ಈಗ ನಮ್ಮ ಇದಾರಲ್ಲ ಸಿಡಿ ಲೀಡ್ರು ಸಿಡಿ ಲೀಡ್ರು ಹೋಗಿ ಹೈದರಾಬಾದಲ್ಲಿ ಕೂತು ಅವ್ರ ಜೊತೆಗೆ ಶಿವ ಶ್ರೀನಿವಾಸ್ ಶ್ರೀನಿವಾಸ ಒಬ್ರು ಒಬ್ಬರು ಅವರು ಹೋಗಿದ್ರು ಅಲ್ಲಿ ಕೂತು ಒಂದು ಕ್ಯಾಸೆಟ್ ಮಾಡಕ್ಕೆ ಟ್ರೈ ಮಾಡಿದ್ರು ಸಿಡಿ ನೂರೈವತ್ತು ಕೋಟಿ ಹಗರಣದ್ದು ಆಮೇಲೆ ಇದನ್ನ ಬಂದು ವಿಧಾನಸಭೆ ಕಲಾಪ ನಡೀತಿದ್ದಾಗ ವಿಧಾನ ಪರಿಷತ್ನಲ್ಲಿ ಅದೆಂತ ಸಿಡಿ ತೋರಿಸ್ಬಿಟ್ಟು ಆಪ್ರೇಷನ್ ಸಕ್ಸಸ್ ಅಂದರು ನನ್ನ ಮೇಲೆ ನೂರೈವತ್ತು ಕೋಟಿ ಹಗರಣದ ಅಪಾದನೆ ಬಂದಾಗ ಇನ್ನು ಜಗದೀಶ್ ಶೆಟ್ಟರು ಬದುಕಿದ್ದಾರೆ ಅಶೋಕ್ ಬದುಕಿದ್ದಾರೆ ಅರವಿಂದ್ ನಿಂಬಾವಳಿ ಬದುಕಿದ್ದಾರೆ ನನ್ನ ಹತ್ರ ಬಂದರು ಯಾರೋ ಇಬ್ಬರು ಬಳ್ಳಾರಿಯ ಅಧಿಕಾರಿಗಳನ್ನು ವರ್ಗಾವಣೆ ಮಾಡಿದ್ದೆ ಅವ್ರನ್ನ ಅಲ್ಲಿಗೆ ಮತ್ತೆ ಡಿಟೆನ್ಷನ್ ಮಾಡಿ ಆ ನೂರೈವತ್ತು ಕೋಟಿ ಹಗರಣ ಅಪಾದನೆ ಮಾಡಿದ್ದನ್ನು ಕ್ಷಮೆ ಕೇಳ್ತೀವಿ ಅಂತ ನಥಿಂಗ್ ಡೂಯಿಂಗ್ ಅಂದೆ ಸಿದ್ದರಾಮಯ್ಯವರೇ ನಥಿಂಗ್ ಡೂಯಿಂಗ್ ಮುಖ್ಯಮಂತ್ರಿಯಾಗಿ ವರ್ಗಾವಣೆ ಮಾಡಿದ್ದೇನೆ ಬದಲಾವಣೆ ಮಾಡಲ್ಲ ಅಂತ ನನ್ನ ಮೇಲೆ ಹೋದ್ರಲ್ಲಪ್ಪ ವಿಧಾನಸಭೆಯಲ್ಲಿ ಚರ್ಚೆ ತೊಗೊಂಡ್ರಲ್ಲ ಸಬ್ಜೆಕ್ಟು ನಾನವತ್ತೇನು ಹೇಳಿದೆ ವಿಧಾನಸೌಧ ಕಡತ ತೆಗೆದು ನೋಡಿ ಅದೆಲ್ಲಪ್ಪ ಸ್ಕ್ರೀನ್ ಹಾಕ್ಸಿದ್ರಲ್ಲ ಮೊನ್ನೆ ಮೈಸೂರಿನಲ್ಲಿ ನಮ್ಮ ಸಿ ಡಿ ಶೂ ಅದನ್ನು ಯಾಕೆ ಆಗಲಿಲ್ಲ ಗೊತ್ತಿಲ್ಲ ನಾನವತ್ತು ಹೇಳಿದೆ ನನ್ನ ಹಿಂದೆ ಇರ್ತಕ್ಕಂಥ ನೂರಿಪ್ಪತ್ನಾಲ್ಕು ಜನ ಶಾಸಕರುಗಳ ಬೆಂಬಲವನ್ನು ರಕ್ಷಣೆಯನ್ನು ಪಡೆದು ನಾನು ಈ ನೂರೈವತ್ತು ಕೋಟಿ ಹಗರಣದ ರಕ್ಷಣೆ ಪಡೆಯಲ್ಲ ಪ್ರಾರಂಭ ಮಾಡಿ ವಿರೋಧ ಪಕ್ಷದಲ್ಲಿ ಏನು ಕೂತಿದ್ದೀರಿ ಏಕಾಂಗಿಯಾಗಿ ಎದುರಿಸ್ತೀನಿ ಅಂತಕ್ಕಂಥ ಪದ ಬಳಸಿದ್ದೇನೆ ಸಿದ್ದರಾಮಯ್ಯವರೇ ಏಕಾಂಗಿಯಾಗಿ ಎದುರಿಸ್ತೀನಿ ಅಂತ ಹೇಳಿ ಇವತ್ತು ಕಡತ ತೆಗೆದು ನೋಡಿ ನಿಮ್ಮ ವಿಧಾನಸಭೆ ಕಲಾಪದಲ್ಲಿ ಏನು ಹೇಳಿದ್ದೇನೆ ಅಂತ ಹೇಳಿ ಎದುರಿಸ್ದೆ ನಾನು ಸ್ಟ್ರೈಕ್ ಮಾಡಿ ಅನ್ನಲಿಲ್ಲ ನಮ್ಮ ಕಾರ್ಯಕರ್ತರಿಗೆ ಬೀದಿಲಿ ಬೆಂಕಿ ಹೆಚ್ಚಿ ಅಂತ ಹೇಳಲಿಲ್ಲ ಆಯಿತಾ ನನ್ನ ಮೇಲೆ ನಂತರ ನಾಲ್ಕೇ ಸಾಕಿದ್ರು ಯಾವುದೋ ಒಂದು ನಾಲ್ಕು ಡಿನೋಟಿಫಿಕೇಶನ್ದು ಇನ್ನೊಂದು ಎರಡು ಸಾಯಿ ವೆಂಕಟೇಶ್ವರ ಜಂತಕಲ್ ಮೈನಿಂಗು ಜಂತಕಲ್ ಮೈನಿಂಗ್ದು ನೂರೈವತ್ತು ಕೋಟಿ ಹಗರಣದ್ದು ಹೈಕೋರ್ಟ್ನಲ್ಲಿ ಏನು ಆದೇಶ ಕೊಟ್ಟಿದ್ದಾರೆ ಕ್ವಾಶ್ ಮಾಡಿದ್ರು ಹೈಕೋರ್ಟ್ನಲ್ಲಿ ಜಂತಕಲ್ ಮೈನಿಂಗ್ ಸಂಬಂಧಪಟ್ಟಿದ್ದು ನೂರೈವತ್ತು ಕೋಟಿ ಹಗರಣ ಇದೆಲ್ಲ ಬೋಗಸ್ ಅಂತ ಹೇಳಿ ಸಾಯಿ ವೆಂಕಟೇಶ್ವರ ಅದು ತನಿಖೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಇಲ್ಲಿರ್ತಕ್ಕಂಥದ್ದು ಇದು ಅಬ್ರಾಹಿಂ ಅವರು ಎರಡು ಸಾವಿರದ ಹನ್ನೊಂದರಲ್ಲಿ ಎಸ್ ಎಂ ಕೃಷ್ಣ ಅವ್ರ ಮೇಲೆ ನನ್ನ ಮೇಲೆ ಧರ್ಮಸಿಂಗ್ ಅವ್ರ ಮೇಲೆ ಮೂರು ಜನದ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಹೋಗೊಂದು ಕೇಸ್ ಹಾಕೊಂಡ್ರು ಎಸ್ ಎಂ ಕೃಷ್ಣ ಅವರು ಸ್ಟೇ ತಗೊಂಡಿದ್ದಾರೆ ಧರ್ಮಸಿಂಗ್ ಅವರು ಇಲ್ಲ ನಮ್ಮ ಮುಂದೆ ನನ್ನ ಮುಂದೆ ಸಾಯಿ ವೆಂಕಟೇಶ್ವರ ಕೇಸ್ ಪ್ರಾರಂಭ ಆಯಿತು ಕೋರ್ಟಲ್ಲಿ ಏನು ಹೇಳಿದ್ದಾರೆ ಕೋರ್ಟಲ್ಲಿ ಏನು ಹೇಳಿದ್ರಿ ಇಲ್ಲಿ बै आर्डर डेटेड थ्री टू टू थोटीन द आन्रबल सुप्रीम आनबल सुप्रीम कॉर्ट एज डक्टेड लिस्टिंग आफ् द मैटर अलास्ल पी क्रिमिनल नंबर सो अंड सो एस एम कृष्ण वर्सस् द स्टेट आफ कर्नाटक आमलेने आर्डर बै आर्डर डेटेड ट्वेंटी नई थ्री टू थंडवेंटी द आन्रबल सुप्रीम कॉर्ट डैरेक्टेड दट द स्पेल इनस्टिगेशन टीम टू मेक ए थरो इनस्टिगेशन विगार टू द अलीगेशन ವಿಚ್ ಆಸ್ ಬಿನ್ ಮೇಡ್ ಇನ್ ದ ಕಂಪ್ಲೇಂಟ್ ಅಗೇನೆಸ್ ದ ಪಿಟಿಷನರ್ ಮೂರು ಜನದ್ದು ಮೂರು ಮುಖ್ಯಮಂತ್ರಿಗಳ ಮೇಲೆ ಆಮೇಲೆ ಹೇಳಿದ್ರು ಇಟ್ ಇಸ್ ಫರ್ದರ್ ಡೈರೆಕ್ಟೆಡ್ ದಟ್ ಎಸ್ ಐ ಟಿ ಶಲ್ ಫೈಲ್ ಎ ರಿಪೋರ್ಟ್ ಬಿಫೋರ್ ದ ಕೋರ್ಟ್ ಇನ್ ರೆಸ್ಪೆಕ್ಟ್ ಆಫ್ ದ ಇನ್ವೆಸ್ಟಿಗೇಷನ್ ಸೋ ಟು ಬಿ ಕ್ಯಾರಿಡ್ ಔಟ್ ವಿತ್ ಇನ್ ಎ ಪೀರಿಯಡ್ ಆಫ್ ತ್ರೀ ಮಂತ್ಸ್ ಫ್ರಮ್ ದ ಡೇಟ್ ಆಫ್ ಆರ್ಡರ್ ಎಸ್ ಐ ಟಿಗೆ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶ ಎರಡು ಸಾವಿರದ ಹದಿನೇಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಆಯ್ತಾ ಇಟ್ ವಾಸ್ ಮೇಡ್ ಕ್ಲಿಯರ್ ದಟ್ ನೋ ಅದರ್ ಕೋರ್ಟ್ ಶೆಲ್ ಪಾಸ್ ಎನಿ ಅದರ್ ಆರ್ಡರ್ಸ್ ವಿತ್ ರಿಗಾರ್ಡ್ ಟು ದೀಸ್ ಮ್ಯಾಟರ್ಸ್ ಟಿಲ್ ದ ಮ್ಯಾಟರ್ಸ್ ಆರ್ ಫೈನಲಿ ಡಿಸೈಡೆಡ್ ಬೈ ದ ಆನರಬಲ್ ಸುಪ್ರೀಂ ಕೋರ್ಟ್ ನಿಮ್ಮನ್ನ ಹಿಡ್ಕಂಡಿರೋರು ಯಾರು ಸುಪ್ರೀಂ ಕೋರ್ಟ್ ಮುಂದೆ ಹೋಗಬೇಡಿ ಅಂತ ಇದಕ್ಕೆ ಪ್ರಾಸಿಕ್ಯೂಷನ್ಗೆ ಗೌರ್ನರಿಗೆ ಕಳಿಸ ಈ ಡ್ರಾಮಾ ಯಾಕೆ ಎದುರಿಸಕ ನನ್ನ ಎದುರಿಸ ನಾನು ಬಾಯಿ ಮುಚ್ಚಿಸ್ಬೇಕಾ ಇದು ಮಾಡ್ಕೊಂಡಿರೋದು ನೀವು ಅದಕ್ಕೆ ನೆನ್ನೆ ಎಲ್ಲ ಕುಮಾರಸ್ವಾಮಿ ಮೇಲೆ ಗವರ್ನರಿಗೆ ನಾವು ಕಳಿಸಿದ್ದು ಅಲ್ಲ ಎಂಟು ತಿಂಗಳು ಆಯ್ತು ಆರು ತಿಂಗಳಾಯ್ತು ಅವ್ರಿಗೆ ಪರ್ಮಿಷನ್ ಕೊಡಲಿಲ್ಲ ನಂದು ಇಪ್ಪತ್ನಾಲ್ಕು ಗಂಟೆ ಒಳಗೆ ಕೊಟ್ಬಿಟ್ರು ನೋಟಿಸ್ ಕೊಟ್ಬಿಟ್ರು ಯಾಕೆ ಡ್ರಾಮಾಗಳು ಹೆದರಿಸಿ ನೀವು ತಪ್ಪು ಮಾಡದೇ ಇದ್ರೆ ನಿಮ್ಮೆಲ್ಲ ನೈತಿಕತೆ ಉಳಿಸ್ಕೊಂಡಿದ್ರೆ ಈಗ ಸಂವಿಧಾನ ಯಾರು ನಮ್ಮ ಸಂವಿಧಾನದ ಹೆಡ್ ಅವರು ಗವರ್ನರ್ ವಿರುದ್ಧ ರಾಜ್ಯದಲ್ಲೇ ಮೊದಲನೇ ಬಾರಿಗೆ ಬಹುಶಃ ರಾಷ್ಟ್ರದಲ್ಲೇ ಇರ್ಬೋದು ಈ ರೀತಿ ಗವರ್ನರ್ ಮುಖಗ ಮುಖಕ್ಕೆ ಫೋಟೋಗಳಿಗೆ ಕಪ್ ಬಸಿ ಬಳದು ಟೈರ್ ಸುಟ್ಕಂಡು ಮಂತ್ರಿಗಳಿಂದ ಹಿಡಿದು ಎಲ್ಲರೂ ನಾಳೆಯಿಂದ ಪ್ರತಿಭಟನೆ ಇಡೀ ರಾಜ್ಯದಲ್ಲಿ ಮಾಡಬೇಕು ಏನು ಸಾಧನೆ ಮಾಡಿದಿರಿ ಅಂತ ಗವರ್ನರ್ ವಿರುದ್ಧ ಪ್ರತಿಭಟನೆ ಮಾಡ್ತೀರಿ ಯಾತಿಗೆ ಮಾಡ್ತೀರಿ ಕುಮಾರಸ್ವಾಮಿ ಮೇಲಿದ್ರೆ ಆ್ಯಕ್ಷನ್ ತಗೊಳ್ಳಿ ಯಾವುದೋ ಇನ್ನೊಂದು ಏನು ಪಾಪ ಬದಾಡ್ತಾವ್ರೆ ಗೊತ್ತು ನನಗೆ ಗಂಗೆ ಯಾವುದೋ ಅಂತ ನನಗೆ ಸಂಬಂಧವೇ ಇಲ್ಲ ಅದ್ ಏನಾದರೂ ಮಾಡಿ ಏನಾದ್ರೂ ಮಾಡಿ ಅಂತಾರೆ ಏನ್ ಮಾಡ್ತೀರಿ ಕೇಂದ್ರ ಇದು ಇದು ಯಾಕೆ ದೊಡ್ತಿರಿ ನೀವು ಸರಿಯಾಗಿದ್ರೆ ಕೇಂದ್ರ ಸರ್ಕಾರ ಯಾಕೆ ದೂರ್ತೀರಿ ಈಗ ಯಾಕೆ ಸ್ಟಾಲಿನ್ ಮೇಲೆ ನಡೀತಾ ಇಲ್ಲ ತೆಲಂಗಾಣದಲ್ಲಿ ಯಾಕೆ ನಡೀತಾ ಇಲ್ಲ ಇಲ್ಲಿ ಯಾಕೆ ಪ್ರಾರಂಭ ಆಯ್ತು ನಾನು ಅವತ್ತೇ ಹೇಳಿದ್ದೀನಿ ನಿಮ್ಮಲ್ಲೇ ನಿಮ್ಮಲ್ಲೇ ಕೆಲವರು ಈ ವಿಷಯಗಳನ್ನ ಹೊರಗೆ ತಂದ್ಕೊಂಡು ಕೂತವ್ರೆ ಇಳಿಸಬೇಕು ಅಂತ ಹೇಳಿ ನಿಮ್ ನಿಮ್ ಕಿತ್ತಾಟದಲ್ಲಿ ಕೇಂದ್ರ ಸರ್ಕಾರ ಯಾಕೆ ತರ್ತಾರೆ ಮಧ್ಯಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ತಮ್ಮ ವಿರುದ್ಧ ಯಾರು ಇನ್ನೇನು ಮತ್ತೆ ಯಾತಿಗೆ ಬೇಕು ಯಾತಿಗ್ ತಿಗ್ಬೇಕು ಇದಕ್ಕೆ ಸ್ಯಾಂಕ್ಷನ್ ಗವರ್ನರ್ದು ಕೋರ್ಟ್ ಇದೆ ಸುಪ್ರೀಂ ಕೋರ್ಟಲ್ಲಿ ಸುಪ್ರೀಂ ಕೋರ್ಟ್ ಏನ್ ಹೇಳವ್ರೆ ಹೇಳಿರೋದೇನು ಸುಪ್ರೀಂ ಕೋರ್ಟ್ ಇಟ್ ವಾಸ್ ಫರ್ದರ್ ಡೈರೆಕ್ಟೆಡ್ ಅಟ್ ದ ಎಸ್ ಐ ಟಿ ಶಲ್ ಫೈಲ್ ಎ ರಿಪೋರ್ಟ್ ಬಿಫೋರ್ ದ ಕೋರ್ಟ್ ಇನ್ ರೆಸ್ಪೆಕ್ಟ್ ಆಫ್ ದ ಇನ್ವೆಸ್ಟಿಗೇಷನ್ ಸೋ ಟು ಬಿ ಕ್ಯಾರಿಡ್ ಔಟ್ ವಿತ್ ಇನ್ ಎ ಪೀರಿಯಡ್ ಆಫ್ ತ್ರೀ ಮಂತ್ಸ್ ಎರಡು ಸಾವಿರದ ಹದಿನೇಳರಲ್ಲಿ ಕೊಟ್ಟಿರ್ತಕ್ಕಂಥದ್ದು ಸುಪ್ರೀಂ ಕೋರ್ಟು ಯಾತಿಗೆ ಸುಪ್ರೀಂ ಕೋರ್ಟ್ ಮುಂದೆ ಹೋಗಿಲ್ಲ ನೀವು ಸುಪ್ರೀಂ ಕೋರ್ಟು ನನ್ನ ಮೇಲೆ ತನಿಖೆ ನಡೆಸಿ ನನ್ನ ಮೇಲೆ ಕೋರ್ಟ್ ಮುಂದೆ ಇಡಬೇಕಾದ್ರೆ ಗೌರ್ನರ್ ಪರ್ಮಿಷನ್ ತೊಗೊಂಡ್ಬನ್ನಿ ಅಂತ ಹೇಳೋರ ಇದರಲ್ಲಿ ಪ್ಲೀಸ್ ಹೇಳಿ ಯಾವ ತೊಂದರೆ ಪಾಪ ಇವರಲ್ಲ ಪನ್ನಣ್ಣ ಭಾಳ ದೊಡ್ಡ ಮೇಧಾವಿ ಪಾಪ ಸಿದ್ದರಾಮಯ್ಯ ಸಿಗ್ಸಿ ಬಹಳ ದೊಡ್ಡ ಅಡ್ವೈಸ್ ಮಾಡಿ ಈಗ ನೋಡ್ತಾ ಇದೀವಲ್ಲ ಅವ್ರದ್ದೇ ತಾನ ಇದಕ್ಕೆಲ್ಲ ರಾಜೀನಾಮೆ ಕೊಡದೇ ಇದ್ರೆ ಸಿಎಂ ಮುಂದೆ ಬಿಜೆಪಿ ಬಿಜೆಪಿ ನೋಡೋಣ ನೋಡಿ ನಾನು ರಾಜೀನಾಮೆಯನ್ನ ಕೊಡಿ ಅಂತ ಹೇಳಲ್ಲ ನನಗೆ ಕೊಡ್ತಾರೆ ಅಂತ ನಂಬಿಕೆ ಇಲ್ಲ ಆದರೆ ಕಾನೂನು ಅಂತಕ್ಕಂಥದ್ದಿದೆ ಈ ದೇಶದ ಕಾನೂನಿನ ವ್ಯವಸ್ಥೆ ಒಳಗೆ ಯಾವ ಯಾವ ಹಂತದಲ್ಲಿ ಏನು ತೀರ್ಮಾನಗಳಾಗಬೇಕು ಅಲ್ಲಿ ತೀರ್ಮಾನಗಳಾಗುತ್ತೆ ಪಾದಯಾತ್ರೆ ಇಲ್ಲ ನಮ್ಮ ಪಾದಯಾತ್ರೆಗೂ ಇವತ್ತು ಗವರ್ನರ್ ಅವರು ಏನೋ ಒಂದು ಸ್ಯಾಂಕ್ಷನ್ ಕೊಟ್ಟಿದ್ದಾರೆ ಅದಕ್ಕೂ ಸಂಬಂಧ ಇಲ್ಲ ಪಾದಯಾತ್ರೆ ರಾಜಕೀಯವಾಗಿ ಇವತ್ತು ಜನತೆ ಸಂದೇಶ ಏನು ಕೊಡಬೇಕು ಈ ಸರ್ಕಾರ ನಡೀತಿರ್ತಕ್ಕಂಥ ಮಾರ್ಗ ಅದರ ಸಂದೇಶ ಕೊಡ್ಲಿಕ್ಕೆ ಪಾದಯಾತ್ರೆ ನಾನು ಇವತ್ತು ಮುಖ್ಯಮಂತ್ರಿಗೆ ಆ ಮಂತ್ರಿ ಮಂಡಲಕ್ಕೆ ಹೇಳ್ತೇನೆ ಒಂದೂವರೆ ವರ್ಷದಿಂದ ಸರ್ಕಾರ ಹಾಳು ಮಾಡ್ಕೊಂಡಿದ್ದೀರಿ ಅಭಿವೃದ್ಧಿ ಅಂತಕ್ಕಂಥದ್ದು ಸತ್ತೋಗಿದೆ ನಾನು ಹೇಳೋದಲ್ಲ ನಿಮ್ಮ ಕಾಂಗ್ರೆಸ್ನ ಮುಖಂಡರುಗಳೇ ಹೇಳ್ತಾರೆ ಇವತ್ತು ಬರೀ ಈ ವಿಷಯಗಳನ್ನ ನಿಮ್ಮ ಮಂತ್ರಿ ಮಂಡಲ ಇದಕ್ಕೆ ನೀವು ಗಮನ ಕೊಟ್ಕೊಂಡು ಒಬ್ಬ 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 ವ್ಯಕ್ತಿಯನ್ನ ಇವತ್ತು ನೀವು ರಕ್ಷಣೆ ಪಡ್ಕೊಳ್ಳೋಸ್ಕರವಾಗಿ ಉಳಿಸ್ಕೊಳ್ಳಿಕ್ಕೆ ರಾಜ್ಯವನ್ನ ಹಾಳು ಮಾಡಬೇಡಿ ನನಗೇನು ಯಾರ ಮೇಲೆ ಅಸೂಯ ಇಲ್ಲ ಯಾರು ಪರ್ಮನೆಂಟ್ ಅಲ್ಲ ನಾನು ಮೊನ್ನೆನೂ ಹೇಳಿದ್ದೇನೆ ಕೆಂಗಾಲನ್ಮಂತೈನವರು ಕಟ್ಟಿರ್ತಕ್ಕಂಥ ವಿಧಾನಸೌಧದಲ್ಲಿ ಇಟ್ಟರ್ತಕ್ಕಂಥ ಮುಖ್ಯಮಂತ್ರಿಗಳ ಚೇರ್ ಇದೆಯಲ್ಲ ಈ ದೇಶದಲ್ಲಿ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಈ ಸ್ವಾತಂತ್ರ್ಯದ ಒಂದು ಚುನಾವಣಾ ಸಿಸ್ಟಮ್ಗಳು ಬಂದ ನಂತರ ಆ ಚೇರು ಭದ್ರವಾಗೇ ಇದೆ ಆದ್ರೆ ಚೇರ್ ಮೇಲೆ ಕೂಡ ಭದ್ರವಾಗಿರಕ್ಕೆ ಆಗಲ್ಲ ದಾರಿ ತಪ್ಪಿದ್ರೆ ಅದು ಇವತ್ತು ನಾವು ಕಾಣ್ತಾ ಇದ್ದೇವೆ ಇಲ್ಲಿ ಜಾತಿ ಹೆಸರಿನಲ್ಲಿ ಜಾತಿ ಹೆಸರಿನಲ್ಲಿ ರಕ್ಷಣೆ ಪಡ್ಕೊಂಡು ಈ ತರ ಕೀಳುಮಟ್ಟದ ರಾಜಕೀಯ ಎಷ್ಟು ದಿವಸ ನಡೆಸ್ತೀರಿ ಎಷ್ಟು ದಿವಸ ನಡೆಸಿರಿ ದೇವೇಗೌಡರ ಮೇಲೆ ಏನೇನ್ ನಡೆಸಿದ್ರಿ ಸಿಬಿಐ ನಿಮ್ ಲೋಕಾಯುಕ್ತ ಎನ್ಕ್ವೈರಿ ಸಿಒಿ ಎನ್ವೈರಿ ಎಲ್ಲೆಲ್ಲಿ ಕರೆಸ್ಕೊಂಡಿದ್ರಿ ದೇವೇಗೌಡರನ್ನ ಇವತ್ತು ಮಾಜಿ ಪ್ರಧಾನಮಂತ್ರಿನ ಯಾವುದೋ ಒಂದು ಚಾನೆಲ್ನಲ್ಲಿ ಫೋರ್ ಟ್ವೆಂಟಿ ಅಂತ ಹೇಳಿ ಈ ಪರಿಸ್ಥಿತಿಗೆ ರಾಜ್ಯದಲ್ಲಿ ಏನ್ ಚಾನಲ್ ಅನ್ನ ಇದು ನಿಮಗೆ ಪತ್ರಿಕಾ ಸ್ವಾತಂತ್ರ್ಯ ಯಾತಕ್ಕೆ ಕೊಟ್ಟಿದ್ದಾರೆ ನಿಮಗೆ ಏನಿದೆ ಡಾಕ್ಯುಮೆಂಟ್ ನಿಮ್ಮ ಹತ್ರ ಫೋಟೋ ಅಂತ ಹೇಳಲಿಕ್ಕೆ ಇದಕ್ಕೆ ನೀವೆಲ್ಲ ಎನ್ಕರೇಜ್ ಮಾಡ್ತೀರಾ ನೋಡ್ಕೊಂಡು ಸುಮ್ನ ಇರ್ತೀರಾ ನನಗೇನ್ ನಷ್ಟ ಇಲ್ಲ ದೇವೇಗೌಡರಿಗೆ ನಷ್ಟ ಇಲ್ಲ ಆದರೆ ವ್ಯವಸ್ಥೆಯನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀರಿ ಮಾಡ್ಲಿ ಈಗ ದೇಶದ ಕಾನೂನು ಎಲ್ಲರಿಗೂ ಒಂದೇ ನಾನು ಅವತ್ತು ಹೇಳಿದ್ದೇನೆ ಈ ದೇಶದ ಕಾನೂನಿನಲ್ಲಿ ಎಲ್ಲರೂ ತಲೆ ಬಾಗಬೇಕು ಇದರಲ್ಲಿ ಯಾವುದೇ ರೀತಿಯಲ್ಲಿ ದೇಶದ ಕಾನೂನ ಉಲ್ಲಂಘನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಬಂಡೆ ಅನ್ನೋದು ಇದೆಯಲ್ಲ ಆ ಬಂಡೆನೇ ಡೇಂಜರ್ ಅಲ್ಲಿ ಇವತ್ತು ಯಾತಕ್ಕೆ ಇವತ್ತು ನಮ್ಮ ಪಶ್ಚಿಮ ಘಟ್ಟದಲ್ಲಿ ಕೊಡಗಲ್ಲಿ ಬೀಳ್ತಾವಲ್ಲ ಮೊನ್ನೆ ವೈನಾಡಲ್ಲಿ ಲ್ಯಾಂಡ್ ಸ್ಲೈಡ್ ಆಯ್ತಲ್ಲ ಲ್ಯಾಂಡ್ ಸ್ಲೈಡ್ ಆಗಿದ್ದು ಆ ಬಂಡೆ ರಕ್ಷಣೆ ಕೊಡ್ತಾ ಆ ಲ್ಯಾಂಡ್ ಸ್ಲೈಡ್ ಆಗಿ ಇವತ್ತು ಹಲವಾರು ಜನ ಸಾಯ್ಲಿಕ್ಕೆ ಆ ಬಂಡೆಗಳೇ ಕಾರಣ ಕರ್ನಾಟಕದಲ್ಲೂ ಈ ಬಂಡೆಗಳೇ ಕಾರಣವಾಗ್ತಕ್ಕಂಥ ದಿನ ದೂರ ಇಲ್ಲ